ನೀ ಇರೋದು 3 ದಿವಸ. 3 ದಿನದ ಸಂತೆ ನಗು ನಗುತ್ತ ಬಾಳಬೇಕು, ದ್ವೇಷ ಹಾಕಬೇಕು. 3 ದಿನದ ಸಂತೆ ನಗು ನಗುತ್ತ ಬಾಳಬೇಕು, ದ್ವೇಷವೆಂಬ ಕಂತೆ ನೀ ಸುಟ್ಟು ಹಾಕಬೇಕು. ಪ್ರೀತಿ ಪ್ರೇಮ ಹಂಚಿ ನೀ ಹೋಗಬೇಕು ಅಲ್ಲಿ, ಸುತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ. ಪ್ರೀತಿ ಪ್ರೇಮ ಹಂಚಿ ನೀ ಹೋಗಬೇಕು ಅಲ್ಲಿ, ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ. ಭೂಮಿಯಲ್ಲಿರೋದು ಬಾಡಿಗೆ ಮನೆಯಾಗೆ, ಮ್ಯಾಗೆ ಹೋಗಬೇಕು ನಮ್ಮ ಸ್ವಂತ ಮನೆ ಬರಲು ಏನು. ಹೇ ಒಳಿತು ಮಾಡು ಮನುಸ, ನೀ ಇರೋದು 3 ದಿವಸ. ಒಳಿತು ಮಾಡು ಮನಸ, ನೀ ಇರೋದು 3 ದಿವಸ. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳು ಜನ, ಎಲ್ಲ ಕೇಳು ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ. ನಾನು ನಾನು ಎಂದು ಮರೆಯಬೇಡ ಮೂಡ, ನಾನು ಎಂಬುದು ಮಣ್ಣು ಮರೆತು ಹೋಗಬೇಡ. ನಾನು ನಾನು ಎಂದು ಮರೆಯಬೇಡ ಮೂಡ, ನಾನು ಎಂಬುದು ಮಣ್ಣು ಮರೆತು ಹೋಗಬೇಡ. ದ್ವೇಷವೆಂಬ ವಿಷವ ಸುರಿಯಬೇಡ ಮೂಡ, ಪ್ರೀತಿಯ ಅಮೃತವ ಒಮ್ಮೆ ಸುರಿದು ನೋಡ, ಅದೇ ಸ್ವರ್ಗ ಕೇಳ ಮನುಜನಾಗಿ ಬಾಳ. ಹೇ ಒಳಿತು ಮಾಡು ಮನುಷ್ಯ, ನೀ ಇರೋದು 3 ದಿವಸ. ಒಳಿತು ಮಾಡು ಮನುಷ್ಯ, ನೀ ಇರೋದು 3 ದಿವಸ. ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾರ, ಹೆಣ ಅನ್ನುತ್ತಾರ, ಮಣ್ಣಾಗ ಹೂಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುತ್ತು ಹಾಕುತ್ತಾರ. ಒಳಿತು ಮಾಡು ಮನುಷ, ನೀ ಇರೋದು 3 ದಿವಸ. ಹೇಗಿದೆ ಗುರುಗಳೇ?
ನಿಮ್ ಧ್ವನಿಯಲ್ಲಿ ಕೇಳಬೇಕು, ಯಾಕಂದ್ರೆ ಎಲ್ಲವೂ ನಾನು ಹಾಡ್ತೇನೆ ಹಂಗಲ್ಲ, ಒಬ್ಬೊಬ್ಬರಿಗೆ ಒಂದೊಂದು ಹಾಡು ಸೆಟ್ ಆಗಿಬಿಡತ್ತೆ. ಎಲ್ಲ ಹಾಡುಗಳು ನಾನು ಹಾಡ್ತೀನಿ, ಹಿಂಗಾಗಿ ಅವ್ರವ್ರ ಧ್ವನಿಯಲ್ಲಿ ಕೇಳಬೇಕು.
ಹ್ಮ್
ಹಿಂಗಾಗಿ ಮತ್ತೆ ಯಾರು ಮುದ್ದು ಕೃಷ್ಣ ಗುರುಗಳೇ,
ಹ್ಮ್ ಮೆಸೇಜ್ಗಳು ನಾನು ಹಾಕ್ತಾ ಇದ್ದೆ, ಖುಷಿ ಆಯ್ತು ಗುರುಗಳೇ.
ತುಂಬಾ ನೆಟ್ವರ್ಕ್ಸ್ ಇರ್ಲಿ
ಮೊದಲಿಂದ ಕೊನೆವರೆಗೂ ಲೈವ್ ಅಲ್ಲಿ ಇರೋಕೆ ಆಗ್ತಾ ಇದ್ರೆ ಸ್ವಲ್ಪ ಇದಿತ್ತು ಅಂತಿದ್ದಾರೆ. ಅಂಜಲಿ ಸಿಸ್ಟರ್ ಬಂದ್ರು, ಸೂಪರ್ ಆಗಿ ಹಾಡ್ತಿದ್ದೀರಿ ಹಾಗೆ ಹೀಗೆ ಅಂತ ಮೆಸೇಜ್ ಮಾಡ್ತಾ ಇದ್ರು.
ಬೇಡ.
ಹ್ಮ್. ಈಗ ನೀವು ಹೇಳಿ, ನೀವೊಂದು ಹಾಡು ಹೇಳ್ತೀನಿ ಅಂದ್ರಿ.
ಸೊಲ್ಲಾಪುರ. ಆ, ಏನೈತಿ ಜೀವನದಾಗ ಹೋಗುದೈತಿ ಒಮ್ಮ್ಯಾರ. ಅಂದ್ರೆ ಇದು ಹಿಂದಿ ಡಬ್ಬಿಂಗು, ನಿಮ್ಗೆ ಗೊತ್ತಾಗಿರ್ಬೋದು.
ಹ್ಮ್ ಹ್ಮ್ ಹ್ಮ್, ಹೇಳಿ.
ಏನೈತಿ ಜೀವನದಾಗ ಹೋಗುದೈತಿ ಒಮ್ಮ್ಯಾರ, ಚಿಂತಿಲ್ಲದ ಕೂಡುದೈತಿ ಜಂತಿಲ್ಲದ ಮನಿಯಾಗ. ಅಂದ್ರೆ ಜಂತಿಲ್ಲ ಅಂದ್ರೆ ಮಣ್ಣಲ್ಲಿ ಯಾವುದೋ ಒಂದು, ಅದಕ್ಕೆ ಜಂತಿಲ್ಲದ ಮನಿ ಅಂತಾರೆ. ಏನೈತಿ ಜೀವನದಾಗ ಹೋಗುದೈತಿ ಒಮ್ಮ್ಯಾರ, ಚಿಂತಿಲ್ಲದ ಕೂಡುದೈತಿ ಜಂತಿಲ್ಲದ ಮನಿಯಾಗ, ಚಿಂತಿಲ್ಲದ ಕೂಡುದೈತಿ ಜಂತಿಲ್ಲದ ಮನಿಯಾಗ. ಹರಿಯು ನೀರು ನಿಮ್ಮ ಜೀವನ, ಮೂರು ದಿನದ ಈ ಯೌವನ. ಹರಿವ ನೀರು ನಿಮ್ಮ ಜೀವನ, ಮೂರು ದಿನದ ಈ ಯೌವನ. ಸಂಸಾರ ಎಂಬುದೊಂದು ಸಾಗುವ ಟ್ರೇನ, ಸಂಸಾರ ಎಂಬುದು ಸಾಗುವ ಟ್ರೇನ. ಯಾತಕ ಹ್ಮ್ ಹ್ಮ್ ಹಾ, ಏನೈತಿ ಮಾಡ್ತೀರಿ ಗಳಿಸಿ, ಸಾವು ಬರೋದು ನಿಮ್ಮಯ ಹುಡುಕಿ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಒಮ್ಮ್ಯಾರ, ಚಿಂತಿಲ್ಲದ ಕೂಡುದೈತಿ ಜಂತಿಲ್ಲದ.